ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗನ್ನವ ನೀಡು, ದಾನ ಧರ್ಮವ ನಿತ್ಯ ನೀ ಮಾಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ, ಕೆಳಜಾಣ ಶಿವಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಸೊಕ್ಕನು ಸುಟ್ಟು ಬೂದಿಯ ಮಾಡೋ, ಸೊಕ್ಕನು ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದು ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ಕೆಳಜಾಣ ಶಿವಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಬರ್ಯಪ್ಪೋ ಬರ್ರಿ, ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ವರಕ್ಕ ಕನ್ಯಾ, ಕನ್ಯಾಕ ವರ, ಪುತ್ರ ಪ್ರಾಪ್ತಿ ಬೇಕಾದವ್ರ ನಮ್ಮ ಅಜ್ಜನ ಮಠಕ್ ಬರ್ಬೇಕ್ರಪ್ಪೋ. ಮುಂಜಾಲಿಂತ ರಾತ್ರಿ ಇಷ್ಟ ಹೊಯ್ಕೊಳತೀನಿ. ಎಲ್ಲ ಮಗನು ಬರ್ತಾನ, ನೋಡ್ತಾನ, ನಗ್ತಾನ, ಹೊಕ್ಕನ. ಬರ್ತಾರ, ನೋಡ್ತಾರ, ನಗ್ತಾರ, ಹೊಕ್ಕಾರ. ಏನ್ ನನ್ನ ಮಕದಾಗ ಮಂಗ್ಯಾ ಕುಣಿ ಆತತೆ? ಒಬ್ಬ ಮಗನು ಮಾತಾಡ್ಸೋನ್ ದಿಕ್ಕಿಲ್ಲ. ಆ ಮಗ ನೋಡಿದ್ರ ಆರಾಮ ಐಬ್ಯಾಗ ಕುಂತಂಗ್ ಕುಂತಾನ. ನಾವು ನೋಡಿದ್ರ ಹೊಟ್ಯಾಗ ಕೂಳಿಲ್ದಾರ್ದ ಹೊಯ್ಕೊಳ್ಳೋದಾಗೈತಿ. ಇನ್ನೊಂದ್ ತಾಸು ನೋಡ್ತೀನಿ, ಯಾರ ಬಂದ್ರ ಚಲೋ ಆತು, ಇಲ್ಲ ಅಂದ್ರ ಹೋಗಿ ಆ ಮಗಗ ಕಾಲ್ ಕಾಲ್ ಮರ್ಲೆ ಹೊಡಿತೀನಿ. ಬರ್ಯಪ್ಪೋ ಬರ್ರಿ, ಬರ್ಯಪ್ಪೋ ಬರ್ರಿ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಶಂಭೋ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಶಂಭೋ ನಮಃ ಶಿವಾಯ. ಓಂ ನಮಃ ಶಿವಾಯ. ಏ, ಹಂಗ ನಿಂತನು ಅಜ್ಜಾರು ಯಾರೋ ಮಾತು ಮರದಾರ. ನಮಸ್ಕಾರ ಮಾಡಿ ಆಶೀರ್ವಾದ ತೋಬಾ.
ಮುಟ್ಟಿ ಮುಟ್ಟಿ ಮಾತಾಡಿಸ್ತಿ. ಗಂಡಸರು ಮುಟ್ಟಿದ್ರ ಆಗಿ ಬರುದಿಲ್ಲ ನಮಗ. ಗಂಡಸರು ಮುಟ್ಟಿದ್ರ ಗುಳ್ಳಿ ಹೇಳ್ತಾವ, ಗುಳ್ಳಿ.
ಮತ್ ಹೆಂಗಸರು ಮುಟ್ರಿ ಅಪ್ಪ?
ಐಸ್ನ ಕೈ ಇಟ್ಟಂಗ ಆಕತಿ.
ಐಸ್ನ ಕೈ ಇಟ್ಟಿಟ್ಟಂಗ ಆಗಿರೇನಪ್ಪ ನೀವು?
ಬಾಲೆ.
ಸೈ ಬಾಲೆ.
ಬಾಲೆ, ನೀ ಬಾಲೆ, ನೀ ಬಾಲೆ. ಏ, ನೀ ಸರಿಲೆ. ಬಾಲೆ, ನೀ ಬಾ ಬಾ.
ಬಾಲೆ ಬಾಲೆ.
ನಾವು ಇಂಗ್ಲೀಷ್ನಾಗ ಲೌಡಿಸ್ಗೆ ಬಾಲೆ ಅಂತೀವಿ.
ಲೌಡಿಸ್ಗ.
ಬ ಬ ಬ ಬ ಬ ಬ. ನೀ ಬಾಲೆ. ಏ ಸರ್ಲಿ. ಬ ಬ ಬ.
ಹಸಿರತ್ವ ಹಸಿರ ದುರಿತತ್ವ.
I am Complan boy.
ನೋನು ಇಟ್ಟು ದುಬ್ಬ ತಿಕ್ಕಿ 6 ತಿಂಗಳು ಸಮಾಧಾನ ಆಗೋ ಮಗ ಇವ.
ಇರ್ಲಿ, ಯಾರು ನೀವು?
ಏನತ್ತನ್ನ ಅಪ್ಪಾರ ನಾವರಿ ಗಂಡ ಹೆಂಡತಿ.
ಯಾರು? ಆ?
ಹ್ಮ್.
ಗಂಡ ಹೆಂಡತಿ?
ಹಾ, ಗಂಡ್ರಿ ನಾ ಹೆಂಡತಿ. ಅಲ್ಲಲ್ಲ, ನಾನ ಗಂಡ್ರಿ ಆಕಿ ಹೆಂಡತಿ.
ಮತ್ತ ನಾನ್ ಅಕ್ಕಿನ ಗಂಡ, ಅಕ್ಕಿ ನನ್ನ ಹೆಂಡತಿ ಅಂತ
ಏ, ಅಂದ್ರ ಏನ್ ಬಿಡ್ತನನ್ನ?
ಮಾತಿನ ಮುಂದ ಅನ್ಯ.
ಮಾತಿನ ಮುಂದ್ರಿ.
ಆ, ನಿಮ್ ಹೆಸರು?
ನನ್ನ ಹೆಸರು ಮರ್ಯಾಪ್ರಿ.
ನೀವು ಸ್ವಲ್ಪ ಗಪ್ರಿ. ಬಾಲೆ, ನಿನ್ನ ಹೆಸರು ಏನು ಬಾಲೆ?
ನನ್ನ ಹೆಸರು, ನನ್ನ ಹೆಸರು ಮಾಳೌರಿ.
ಇದೇನಿದು ಮಾಳ?
ಅವ್ರವ್ವ ಆಕಿನ ಮ್ಯಾಳ್ಗಿ ಮೇಲೆ ಹಡ್ದಾಳ್ರಿ, ಅದಕ್ಕಾಗಿ ಮಾಳವು ತಿಟ್ತಾರ ಆಕಿ.
ಮ್ಯಾಳ್ಗಿ ಮ್ಯಾಗ ಹಡ್ದಿದ್ಕ ಇನ್ ಅಡ್ಗೆ ಮನ್ಯಾಗ ಹಡ್ದ್ರ?
ಮಾಳವು. ಅಡಿಗೆವು.
ಇನ್ ಪಡ್ಸಾಲ್ಯಾಗ ಹಡ್ದ್ರ?
ಪಡ್ಸಲೇವು.
ಇನ್ ಬಚ್ಚಲ್ದಾಗ ಹಡ್ದ್ರ?
ಬಚ್ಚಲವ. ಒಟ್ಟು ವಾಚ್ಕೊತ್ ಹೋಗ್ಬಿಡುದು, ಎಲ್ಲಿ ಹಿಡಿತಾರ ಅಲ್ಲಿ.
ಇವ್ರ ವಂಶಕ್ಕೆ ಹೆಸರಿನ ಬರಾನ ಇಲ್ಲ. ತಗೋರಿ, ಹೋದ್ರಿ.
ಏ ಹಂಡ್ರಿ ಬಿಲ್ರಿ. ಆ
ಒಂದ ಉಳ್ದದ್ ಕಾಣ್ತೈತೆ ಅಲ್ಲಿ. ಒಂದ ಉಳ್ದದ ಇಲ್ಲ, ಐತೆ ಐತಿ, ಇನ್ನೊಂದ್ ಐತಿ.
ಆಯ್ತಾಯ್ತಾ ತೋ ಆಚಾರ ಏನೋ ಕೊಟ್ಟದಾರ ನೋಡು, ಇಟ್ಕೋ.
ಎಂಜಾಯ್ ಮಾಡಿ.
ಸಣ್ಣ ಹುಡುಗರು ವರ್ಷ ಯಾಕೆ ಬರ್ತೈತಿ?
ಆ ಬ್ಯಾಡ, ಆ ಹುಡುಗರು ಕರ್ಕೊಂಡು ಸೀದಾ ನಮ್ಮ ಮಠಕ್ ಬಂದ್ಬಿಡು.
ಎಲ್ರಿ?
ಅಲ್ಲೇ ಕುಂದ್ರಸವಂತಿ, ನಾನು ನಮ್ಮ ಅಜ್ಜ ಸೇರಿ ಕುಳ್ಳು ತಡ್ತೀವಿ.
ಅಂದ್ರೆ ಉಪ್ಪಿಟ್ಟದ ತಿನ್ನಾಕ ಬರ್ತಾರಲ್ಲ, ಉಪ್ಪಿಟ್ಟು ತಿನ್ನಾಕ.
ಏ ನಿಮ್ಮವ್ರು ಹೋದ್ರಿ ಅದನ್ನ.
ಏನ್ರಿ ಅದು?
ಹ್ಯಾಂಡ್ ಬಿಲ್.
ಹಡ್ಬಿಟ್ಟ ಐಜ.
ಹಾ, ಹಡಿಬಿ. ಏ ಬಾಯ ಏನು ಬಚ್ಚಲ ಅದು. ಓದ ಓದದ.
ಚಿತ್ರ ಚಂದದವ್ರು.
ಚಿತ್ರ ನೋಡಿ ನೋಡಿ ಹಿಂಗಾಗಿ ನೀನು ಓದಕ್ ಬರುದಿಲ್ಲ.
ನಮ್ಮ ಓದಾಕ ಬರಂಗಿಲ್ರಿ. ಹ್ಮ್.
ಥಮ್ಸಪ್ ತಮಿಳ್ ಅವಿನಿಂದ.
ಥಮ್ಸಪ್. ಸೆವನಪ್ ಅದು ಸೆವನಪ್.
ನಾ ಎಲ್ಲಿ ಮಕ್ಕಳು ಓದೋದ್ ನೋಡಿದ್ರ BA ಮುಗ್ದತ್ತಂತ ಮಾಡೀನಿ.
ಏ ಸುಮ್ ಚಿತ್ರ ನೋಡು ಮಂದಿರಿ, ನಾವು ಓದೋ ಮಂದಿ ಅಲ್ಲ ನಾವು.
ಇದ್ರಾಗ ಏನೈತಂತ ಹೇಳ್ತೀನಿ ಕೇಳ್ರಿ.
ನೀವ ತಿಳಿಸಿ ಹೇಳ್ರಿ.
ನಿಮ್ಮೂರಿಗೆ ಶ್ರೀ ಶ್ರೀ ಶಿವಾನಂದ ಸಾಧುಗಳು ಬಂದಾರ.
ಏಯ್ ಆಚಾರ ಬಂದಾರ.
ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ವರ್ಕ ಕನ್ಯಾ, ಕನ್ಯಾ ಕವರ, ಪುತ್ರ ಪ್ರಾಪ್ತಿ ಬೇಕಾದವ್ರಿಗೆ ಕೊಡ್ತಾರ.
ನಮಸ್ಕಾರ. ಕನ್ಯಾ. ಇದೆಲ್ಲ ಬರಾಬರಿ ಐತಿ. ಅದ್ಯಾದ್ರಿ ಪುತ್ರವನ್ ಪಾತ್ರ ಅಂದ್ರಿಲ್ಲ?
ನಿಮ್ಮವನ ಡಬರಿ. ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳು ಫಲ ಕೊಡ್ತಾರ.
ಹಂಗ ಮಕ್ಕಳ ಬರ್ತಾರ್ರಿ.
ತಿಳಿತ್ರಿ
ಯಪ್ಪ, ಆಗಿಂದ ನೋಡು ಮಕ್ಳ ಮಕ್ಳ ಅಂತೇಳಿ ಊರೂರು ಸುತ್ತ ಹಾಕತ್ತಿದ್ದೆ. ಮಕ್ಕಳ ಕೊಡ್ತಾರಂತ ನೋಡು ಅಜಾರ ಕೇಳ.
ಕೇಳ ಅಪ್ಪರ.
ನಿನಗೆ ಮಕ್ಕಳ ಕೇಳೋದು ಕೇಳ್ತಿ, ಒಂದ್ ಡಜನ್ ಕೇಳ್ಬೇಡ.
ಹಾ. ಏ ಸುಮ್ನಿರ, ಹಾಡಕ್ಕೆ ನಾನು ನಿನ್ಗೇನ್ ತ್ರಾಸ ಆಗುತ್ತೆ?
ಸುಮ್ಮ ಹೊಳ್ಯಾಳ ಎಲ್ಲಿ ಅದ ಕೇಳ, ಅಜಾರ ಕೇಳ.
ಹಾ ಕೇಳ್ತೀನಿ.
ನೀ ಕೇಳ, ಅವ್ವ ಅನ್ಸ್ಕೊತಿಲ್ಲ ನೀ.
ಹೌದೌದು
ಏನ್ ಮಾಡಾತೀರಿ?
ಮಕ್ಕಳ ಸಂಬಂಧ ಗುದ್ದಾಡತ್ತು ಯಪ್ಪ
ನಿಮ್ಮವ್ರ ಹಿಂಗೆಲ್ಲರ ದಾರ್ಯಾಗ ಗುದ್ದಾಡಿದ್ರ ಮಕ್ಕಳಕ್ಕವನ?
ಅಂದ್ರ ರೀ ಹೋಗ್ಬೇಕ್, ಹಾಕ್ಬೇಕ್, ಚಿಲಕ ಹಾಕ್ಬೇಕ್, ಚಾಪಿ ಹಾಸ್ಬೇಕ್.
ಮನಿಗ್ ಹೋಗ್ಬೇಕ್, ಬಾಗ್ಲ ಹಾಕ್ಬೇಕ್, ಚಿಲ್ಕ ಹಾಕ್ಬೇಕ್, ಚಾಪಿ ಹಾಸ್ಬೇಕ್, ಗುದ್ದಾಡಕತ್ರಂಗ ಪಾಟಿಗಲ್ಲ ಟಳ್ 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 ಆನಬಕ್ಕು.
ಏನ್ ಹೇಳ್ತಾನೆ ಆಮಾರ ನಾಕತ್ತಾನ ಅಜ್ಜ ಇವ. ಯಪ್ಪ, ನಾ ಗುದ್ದಾಡು ಹೊಡೆತಕ್ಕ ನಮ್ಮ ಮನಿ ಮೇಲಿನ ಪತ್ರ ಸಾರೆ ಮುದೋಳ ಬಸ್ ಸ್ಟ್ಯಾಂಡ್ದಾಗ ಹೋಗಿ ಬಿದ್ದಾವ. ಆದ್ರೂ ಮಕ್ಕಳಾಗಿಲ್ರಿ,
ಅಷ್ಟು ಗುದ್ದಾಡಿದ್ರು ಮಕ್ಕಳಾಗಿಲ್ಲ.
ಮಕ್ಕಳ ಆಗಿಲ್ರಿ ಅಪ್ಪ.
ನಿಮ್ದೇನ ಮೇಲ್ ಮುದ್ದಿ ಮನಿನೋ ಏನ್ RCC ಮನಿನೋ?
ನಮ್ಮ ಮೇಲ್ಮುದ್ದಿ ಮನಿ ಐತ್ರಿ,
ಅದು ಮಣ್ಣು ಉದುರಿ ಉದುರಿ ನಿಮಗ ಮಕ್ಕಳಾಗಿಲ್ಲ.
ಮಣ್ಣು ಓದಿದ್ರೆ ಮಕ್ಕಳ ಆಗಂಗಿಲ್ರಿ.
ಜಂಗ್ ಹತ್ತಿದ ಬೋರ್ನಾಗ ನೀರ್ ಬಾ ಅಂದ್ರಿ ಹಂಗ ಬಂದಿತ್ತು.
ಏ ಊರಾನ ಮಂದಿ ಅದ್ನ ಮಾತಾಡತ್ತಾರ, ನೀವು ಅದ್ನ ಮಾತಾಡಕತ್ತಿದೆ ಅಪ್ಪ.
ಸರಿ ಅವೇ, ನಿನಗ ಮಕ್ಕಳು ಬೇಕಾ?
ಅಪ್ಪರ. ಹೌದ್ರಿ ಅಪ್ಪ.
ನಾ ಇಲ್ಲ.
ಯಾಕ್ರಿ?
ನಮ್ಮ ಅಜ್ಜಿಗೆ ಹೇಳಿ ಮಕ್ಕಳ ಕೊಡ್ಸಕ ನಾ ಇಲ್ಲ.
ಅಂದ್ರ ನಿಮ್ಮ ಅಜ್ಜಾರ ಅದಾರ್ರಿ,
ಅದನಲ್ಲ
ಓಹೋ.
ಅವ್ರ ಹೆಸ್ರೇನ್ರಿ?
ನಮ್ಮ ಅಜ್ಜನ ಹೆಸರು ಹೇಳ್ತೀನಿ ಕೇಳ.
ಹ್ಞೂ ಹೇಳ್ರಿ.
ಶ್ರೀಮಾನ ಶ್ರೀ 1008 ಶ್ರೀ 8 ಶ್ರೀ ಶಿವಾನಂದ ಸದ್ಗುರುಗಳು.
ಶ್ರೀಮಾನ್ ಶ್ರೀ ಸಾವಿರದ ಅಂದ್ರ ಅವ್ರೇನ 1008 ಮಂದಿ ಹುಟ್ಟ್ಯಾರನ್ರಿ ಅವ್ರು?
ಏನು ನನ್ನ ಹೆಸರು ಶ್ರೀಮಾನ ಶ್ರೀ 108 ಶ್ರೀ ಸಿದ್ಧಾನಂದ ಮಹಾಪ್ರಭುಗಳು.
ನಿಮ್ಮ ಹೆಸರು ಶ್ರೀಮಾನ್ ಶ್ರೀ. ನೀವು 108 ಮಂದಿ ಹುಟ್ಟಿದ, ನೀವು
1808 ಕ್ಯಾನ್ಸಲ್, ಬರೇ ಒಂದ ಶ್ರೀ.
ಒಬ್ಬರಿಗೆ ಹುಟ್ಟ್ಯಾರ?
ಹಾ ಹೌದು.
ಅದು ಗೂಟ ಗ್ವಾಡ್ಯಾಗಿತ್ತ, ನಾ ಏನು ಕಿತ್ಕೋಲಿಲ್ಲ, ನಾನ ಹೋಗಿ ಒಂದು ಶ್ರೀನು ಕ್ಯಾನ್ಸಲ್.
ಮನುಷ್ಯರಿಗೆ ಹುಟ್ಟಿಲ್ಲ ಇವ್ರ.
ನಮ್ಮವ್ಗ ತಿಂಡಿ ಹೆಚ್ಚಾಗಿತ್ತಂತ ಕೆರ್ಕೊಂಡ್ಬಿಟ್ಟಾಳ, ನಾವು ಉದ್ರಿ ಬಿಟ್ಟಿ.
ಹಿಂಗ್ಯಾಕ ಯಪ್ಪ,
ಮತ
ಹಿಂಗ್ಯಾಕ್ ಮಾಡತ್ತಿ?
ಯಾವ
ಮತ್ ಶ್ರೀ ಶ್ರೀ ಅಂದಿರ್ಲ?
ಮತ್ತ ಶ್ರೀ ಶ್ರೀ ಅಂದ್ರ ಸ್ವಾಮಿಗಳ ಹೆಸರು ಅದು.
ಓಹೋ, ಮಾತ್ಮೀರ್ ಹಂಗ ಇಟ್ಟಿರ್ತೀರಿ.
ಹೆಂಗಾರ ಹುಟ್ಟಿಲ್ಲ ನಿಮ್ಮ ಅವನ ತೆಗಿಯಂದೇನ ಮೂರನೇ ಕಣ್ಣು ಬೋಸ್ ಹುಡುಕಿ.
ಆಯ್ತು, ನಂಗೆ ತಿಳಿಯಂಗಿಲ್ಲ ರೀ. ಅಜ್ಜಾರ ಬ್ಯಾಗ್ ಬೋಸಡಿಕೆ.
ಅದು ಬೈಗಳಲ್ಲ, ಸಂಸ್ಕೃತ.
ಹ್ಞೂ
ನಮ್ಮ ಮಂತ್ರದ ಜಟಾನು ಗೂಟ.
ಬರಬ್ಬರಿ ಅಪ್ಪಿ. ನೀನು ಎರಡು ಕಣ್ಣ ನೋಡಕ್ ಆಗೋತಿಲ್ಲ, ಮೂರನೇ ಕಣ್ಣು ಯಾವಾಗ ನೋಡ್ಲು ಯಪ್ಪನ?
ನೋಡ್ದೆ ಅಂದ್ರೆ ವಾಸನೆಗೆ ಸಾಯ್ತೀನಿ.
ಆಗಾವಾಸ ಆಯ್ತಿಲ್ಲ. ಆಯ್ತ್ರಲ್ಲ ಅಪ್ಪರ.
ಇನ್ನು ನಮ್ಮ ಅಜ್ಜ ಪವಾಡ, ಏ ಬಾರಿ ಬಾರಿ ಪವಾಡ ಮಾಡ್ಯಾನ.
ದೊಡ್ಡ ಪೌಡ ಪುರುಷರ್ಯಾ? ಏನೇನ್ ಮಾಡ್ಯಾನ ಹೇಳ್ರಿ?
ಮೊನ್ನೆ ಕಪ್ಪತ್ತ ಗುಡ್ಡದಾಗ 70 ವರ್ಷ ಕಪ್ಪಿ ಮ್ಯಾಗ ಸೂಜಿ ಇಟ್ಟ, ಸೂಜಿ ಮ್ಯಾಗ ಗಜಗ ಇಟ್ಟ, ಗಜಮುನಿ ನಿಂತು ತಪಸ್ಸು ಮಾಡ್ಯಾನ.
70 ವರ್ಷ ದೊಡ್ಡ ಪವಾಡ ಪುರುಷ ಅದಾವ ನೋಡಲ್ಲಿ. ಆ ಕಪ್ಪಿ ಗತಿ ಏನಾಗಿರಾನ, ಸೂಜಿ ಗತಿ ಏನಾಗಿರಾನ, ಆ ಗಜಗದ ಗತಿ ಏನಾಗಿರಾನ
ಹೌದು,
ಗಜಗ ಕಿಚಡಿ ಎದ್ದು ಹೋಗಿತ್ತದು.
ಕೇಳ್ತ ಆಗ ನಿಮ್ಮ ಅಜ್ಜ ಹಂಗ ತಡದಿರ್ಬೇಕತ್ತನ್ನ.
ಅಷ್ಟ ಅಲ್ಲ, ಮೊನ್ನೆ ಅವ ಅಗಸರ್ ಶರಣಪ್ಪ ಅದನಲ್ಲ, ಅಗಸರ್ ಶರಣಪ್ಪ ಬಂದ ನಮ್ಮ ಅಜ್ಜನ ಮುಂದೆ ಕುಂತ, ಯಜ್ಜ ನನ್ನ ಕತ್ತಿ ಒಟ್ಟ ಮರಿನಾ ಕವಲ್ತು ಅಂತ ಅಳಕತ್ತ ಬಿಟ್ಟ.
ಹಾ ಹಾ ಚರಣಪ್ರಿ ಒಟ್ಟ ಮರಿನ ಹಾಕಿರ್ಕಿಲ್ರಿ. ಹಾ
ಅದಕ್ಕೆ ನಮ್ಮ ಅಜ್ಜದನಲ್ಲ, ಮೂಡ ಮೂಡ ಯಾಕೆ ಕಳ್ತೀದಿ, ಇವತ್ತ ರಾತ್ರಿ ಸರಿಯಾಗಿ 12 ಗಂಟೆಗೆ ನಿನ್ನ ಕತ್ತಿ ತೊಂಬಂದು ನಮ್ಮ ಮಠದ ಮುಂದಿನ ಗೂಟ ಕಟ್ಟು ಅಂದ.
ಹೌದ್ ಅಜ್ಜಾರ ಹೇಳ್ರನ್ರಿ. ಹಾ ಹಾ
ಅವ ನಿನಕಿನ ಮಿಕ್ಕಿದ್ ನನ್ನ ಮಗ ತಂದ ಕಟ್ಟೇ ಬಿಟ್ಟ.
ಹೊಲ ಹ್ಞೂ ರೀ.
ನಮ್ಮಜ್ಜ ರಾತ್ರಿ 12:30 ಒಂದಾಗಿತ್ತು ನೋಡು. ಎದ್ದು ಹೊರಗೆ ಹೋದ. ರಾತ್ರಿ ಎಲ್ಲ ಏನು ಮಾಡಿದ್ನು ಏನು, ಬೆಳಗ್ಗೆ ಎದ್ದು ನೋಡ್ತೀವಿ ಎರಡು ಕತ್ತಿ ಮರಿ ಟುಣು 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 ಓಡಾಡಕತ್ತಿತ್ತು.
ಮಾಳು ನಡಿ ಹೋಗುನ್ ನಾವು.
ಯಾಕ ಯಾಕೋ ಮರಯ್ಯ,
ಮಕ್ಳು ಬೇಡ ನಮಗ, ಕತ್ತಿ ಮಕ್ಕಳ ಕೊಡದಾನಂತವ.
ಕೊಡ್ಲಿ ಬಿಡು.
ಹೇ ನಡೆ ಮಕ್ಳು ಮಕ್ಳ ಚಾಕ್.
ಅಷ್ಟ ಅಲ್ಲ, ಅಮೇರಿಕಾದಾಗಿರೋ 80 ವರ್ಷದ ಮುದುಕಿಗೆ ಎರಡು ಅವಳಿ ಜವಳಿ ಮಕ್ಕಳು ಕೊಟ್ಟಾನ.
ಮತ್ತೇನ್ ಮಾಡಿದಪ್ಪ? 80 ವರ್ಷದ ಮುದುಕಿಗ್ರಿ ನೋಡ. 80 ವರ್ಷದ ಮುದುಕಿ ಯಾರು ಹಡ್ದೈತಿ ನಿನಗೇನು ಹೊಕಾಲಾಗೈತಿ ಒಂದು ಹಡಿವ ಇಲ್ಲಿ.
ಅದಕ್ಕೆ ಅವ್ರ ಹತ್ರ ಬಂದಿವಲ್ಲ, ಮಕ್ಳು ಕೊಡ್ತಾರ ಸುಮ್ನಿರ.
ಏನೇನ ಮತ್ತ ನಾವು ಅಜ್ಜ ಎಲ್ಲಿದ್ರಿ, ಮುದುಕಿ ಎಲ್ಲಿದ್ರ?
ಅಜ್ಜ ಮಠದಾಗ
ಅಜ್ಜ ಮಠದಾಗ ಮುದುಕಿ ಅಲ್ಲಿ ಮಕ್ಳು ಹೆಂಗ ಅದವ್ರು?
ಸ್ಯಾಮ್ಸಂಗ್ ಮೊಬೈಲ್ನಾಗ, ಸ್ಯಾಮ್ಸಂಗ್ ಮೊಬೈಲ್ನಾಗ ಅದ್ರಾಗ ಏನೈತೆ, ಮುದುಕಿ ಇನ್ಸ್ಟಾಗ್ರಾಮ್ದಾಗ ಲೈವ್ ಬಂದಾಳ, ನಮ್ಮ ಅಜ್ಜನೂ ಲೈವ್ ಹೋಗ್ಯಾನ.
ಮೊಬೈಲ್ನಾಗ ಹೆಂಗ್ರಿ?
ನಮ್ಮ ಅಜ್ಜಕ್ಕಿ ಏನು ತೋರಿಸಿದ್ನು ಏನು, ಪುಸುಗನ ಹಡ್ದು ಬಿಟ್ಟಾಳ.
ದೊಡ್ಡ ಪವರ್ ಪುರುಷ ಅದ್ರಿ
ಮುಂದಿನ ಡಿಸ್ಪ್ಲೇನ ಹೊಡೆದಿತ್ತು ನೋಡದು.
ಹೊರ್ತಕ್ರಿ. ನಮ್ದು ಮೊಬೈಲ್ ಇಲ್ಲ ಅಲ್ರ, ಫೋನೇ ಇಲ್ಲ ನಮ್ಮ ಕಡೆ.
ಅದಕ್ಕ ನೀವು ಹೊಡೆದಿಲ್ಲ.
ಹಾ ಹಿಂಗಾಗಿತ್ತೇನ್ರಿ? ಆಯ್ತಾಯ್ತು, ನಾವು ಒಂದು ತೋತೋಳಕ್ಕನ್.
ಏ ತಗೋರ್ ತಗೋರ್.
ಮತ್ತೆ ನಿಮ್ಮ ಅಜ್ಜಾರ ಎಲ್ಲಿರ್ತಾರ್ರಿ ಈಗ?
ನಮ್ಮ ಅಜ್ಜ ಮಠದಾಗ ಮಠದಾಗ ಇರ್ತಾನ.
ಅಜ್ಜ ಹ್ಞೂ ಹ್ಞೂ ರೀ, ಮಠದಾಗ ಇರ್ತಾರ್ರಿ. ಅಲ್ಲಿ ಬರ್ಬೇಕ್ರಿ, ಹೆಂಗ್ ಬರ್ಬೇಕ್ರಿ ನಾವು?
ನಮ್ಮ ಮಠ ಹೇಳ್ತೀನಿ ಕೇಳು.
ಹಾಂ ಹೇಳ್ರಿ.
ಕೈ ಮುಗಿ ಕೈ ಮುಗಿ.
ಕೈ ಮುಗಿ ಚಪ್ಪಲ್ ಕಳಿಯ ಕಳ್ದಂಗ ಮಾಡಿ ತುಡುಗ್ರದಾರ ಇಲ್ಲಿ ಮೊದಲ.
ಹಾ ಹಾ, ಚಪ್ಪಲ್ ಯಾಕೆ ಕಳಿಬೇಕು?
ಮೊದಲು ಹತ್ತುವುದೇ ಮುಖಮಠ, ಅಲ್ಲಿಂತ್ರೇನು ಸ್ವಲ್ಪ ಕೆಳಗ ಬಂದರ ಕಾಣುವುದೇ ಕುತ್ತಿಗೆ ಮಠ,
ಕುತ್ತಿಗಿ ಮಠ,
ಅಲ್ಲಿಂತ್ರೇನು ಸ್ವಲ್ಪ ಕೆಳಗ ಬಂದರ ಕಾಣುವುದೇ ಎದಿ ಮಠ.
ಎದಿ ಮಠ.
ಅಲ್ಲಿ ಶಿವ ಸೃಷ್ಟಿ ಮಾಡಿದ ಎರಡು ಆತ್ಮಲಿಂಗಗಳಿವೆ, ಅವನ್ನ ಮುಟ್ಟಿ ನಮಸ್ಕಾರ ಮಾಡಿ.
ಓಂ ನಮಃ ಶಿವ. ಹ್ಞೂ
ಅಲ್ಲಿಂತ್ರೇನು ಸ್ವಲ್ಪ ಕೆಳಗ ಬಂದರ ಕಾಣುವುದೇ ಹೊಕ್ಕಳೇಶ್ವರನ ಹೊಂಡ.
ಅಪಾರ ಈಗ ಹೊಂಡದಾಗ ನಾವು ಜಳಕ ಮಾಡ್ಬೋದನ್ರಿ?
ಬ್ಯಾಡ, ಸುರಂಗ ಹೊಡೆದು ಬಿಡು. ಅಲ್ಲಿಂತ್ರೇನು ಸ್ವಲ್ಪ ಕೆಳಗ ಬಂದ್ರ ಕಾಣುವುದೇ ಬ್ರಹ್ಮಾಂಡ.
ਮੈਂ ਰੋਜ਼ੀ ਮੰਗਦਾ, ਉਹ ਰਿਛ ਮਰਿਆ ਹੈ ਹਮਾਰਾ। ਉਹ ਦਰ ਦਰ ਦੇ ਮੈਂ ਟੁਕੜੇ ਝੂਲੇ ਰੋਜ਼ ਝੂਲੇ Jhulelal.
ಏ ಉಳ್ಳಾಗಡ್ಡಿ ತರೋಗಿಲ್ಲ, ಅಜ್ಜಾಗ ಪೀಡ್ಸ್ ಬಂದೈತೆ. ಮೂಗಿನ್ಯಾಗ ಹಿಂಡು ಉಳ್ಳಾಗಡ್ಡಿ ತೊಗೊಂಬಲ್ಲಿ. ಹಂಗ್ಯಾಕ್ ಮಾಡಕತ್ತಿಯಪ್ಪ?
ಅದು ಪೀಡ್ಸಲ್ಲ, ಬ್ರಹ್ಮಾಂಡದ ಸುದ್ದಿ ತೆಗದ್ರಂಗ ಆಕತಿ.
ಹಾ,
ಆ ಬ್ರಹ್ಮಾಂಡದ ಬಟ್ಲೇಶ್ವರ ಸ್ವಾಮಿಗಳು ನಾವು.
ಎಲ್ಲಿ? ಹೌದು, ನೀ ಎಲ್ಲಿ ಸತ್ತ ಹೋದ ಮಾಡೀನಿ?
ಅಷ್ಟು ಲಗುನ ಸಾಯೋದಿಲ್ಲ.
ಸಾಯುದಿಲ್ಲಪ್ಪ ಅಲ್ಲಿ. ಅದ್ರ ದೊಡ್ಡ ಪವಾಡ ಪುರುಷರ್ರಿ. ಈಗ ನಿಮ್ಮ ಮಠಕ್ಕೆ ಬರ್ಬೇಕ್ರಿ ನಾವು.
ಹಾ, ಏನ ನಮ್ಮ ಮಠಕ್ಕೆ ಬರೋ ದಾರಿ ಹಿಂಗ ಸೀದಾ ಬರ್ರಿ.
ಹೆಂಗ್ ಬರ್ಬೇಕ್ರಿ? ದಾರಿ ಸೀದಾ ಬರ್ರಿ.
ಹಾ, ಹಿಂಗ ಸೀದಾ ಬರ್ರಿ, ಎಡಕೊಳ್ರಿ ಬಲಕ್ಕೊಳ್ರಿ, ಎಡಕೊಳ್ರಿ ಬಲಕ್ಕೊಳ್ರಿ, ಎಡಕ್ ಬಲಕ್.
ಓ ಯಪ್ಪ, ಬರ್ರಿ. ಎಡಕ ಬಲ್ಕ ಹೊಳ್ಯಾಡ್ದೈತೇನದು?
ಹೊಳ್ಳ್ಯಾಡ್ದಾಗ ಮಕ್ಳ ಅಕ್ಕವ್ಲಿ ನಡುವು ನಡುವು ಮಾತಾಡ್ತೀಯ, ತೆಗಿ ಅಂದೆ ನಮ್ಮ ಮೂರನೇ ಕಣ್ಣು ಬೋಸಡಿಕೆ.
ಬೇಡಪ್ಪ, ಎಡಕ ಅನ್ನ ಇರಲ್ಲ ನಮಗ.
ಅಲ್ಲಿ ಮುಂದೊಂದು ದೊಡ್ಡ ಗಟರ ಕಾಣ್ತದೆ.
ಹಾ, ಗಟ್ರ ಕಾಂತೈತಿ, ಅದ್ರ ಬಿದ್ದು ಸಾಯಿರ್ತಾನ ನಾವು.
ಹೌದು.
ಆ ಗಟರ ದಾಟಿದ ಕೂಡಲೇ ಜಾಲಿ ಕಂಟಿಗಳದಾವ.
ಜಾಲಿ ಕಂಟಿ ಐತ್ರಿ ಇಲ್ಲಿ.
ಅಲ್ಲೆಲ್ಲ ಹೆಣ್ಮಕ್ಳು ಸಾಲಕ್ಕ ಕುಂತಿರ್ತಾರ.
ಚಪ್ಪಲ್ಲೇ ಬಡಿತಾರ, ಬಡಿಸೋ ಮನೆಗೆ ಹೋಗ್ರಿ.
ಏಯ್, ಅವ್ರ್ಯಾಕೆ ಚಪ್ಪಲ್ಲಿ ಹೊಡಿತಾರ?
ಮತ್ತ ಅಲ್ಲಿ ಅದಕ್ಕೆ ಕೂತಿರ್ತಾರ.
ನಮ್ಮ ಮಠ ಅಂದ್ರೆ ಏನಂತ ತಿಳ್ಕೊಂಡಿ?
ಏನ್ರಿ ಅದು?
ಏನ್ ಶೆಂಡಿಗಿಡೋ ಮಠ ನಮ್ದು? ನಮ್ದು ದಾಸೋಹ ಮಠ.
ಓಹೋ, ದಾಸೋಹ ಮಠ ರೀ.
ನಮ್ಮ ಮಠದಾಗ ಊಟಕ್ಕಿರ್ತತಿ.
ಹಾ ಹಾ
ಅದಕ್ಕ ಅವರು ಅಕ್ಕಿ ಗೋಧಿ ಜ್ವಾಳ ಹಸನ್ ಮಾಡಕ್ ಕುಂತಿರ್ತಾರ.
ಹಾ ಹಾ ಹಾ.
ನಮ್ಮ ಮಠಕ್ಕೆ ಎಲ್ಲೆಲ್ಲಿಂತ್ರ ಏನೇನು ಬರ್ತಾವಂತ ಮಾಡಿ, ಅಮೇರಿಕಾದಿಂತ್ರ ಅಕ್ಕಿ ಬರ್ತದ, ಆಸ್ಟ್ರೇಲಿಯಾದಿಂತ್ರ ಗೋಧಿ ಬರ್ತದ, ಚೀನಾದಿಂತ್ರ ಕೆಂಪು ಗಜ್ರಿ ಬರ್ತದ, ಇನ್ನು ವೆಸ್ಟ್ ಇಂಡೀಸ್ ಇಂತ್ರ ಕರಿ ಮೂಲಂಗಿ ಬರ್ತದ.
ಏನೇನು ಬರ್ತೈತಿ? ಅಕ್ಕಿ ಬರ್ತೈತಿ, ಗೋಧಿ ಬರ್ತೈತಿ. ಹ್ಞೂ ಹ್ಞೂ. ನಾವು ಬಿಳಿ ಮೂಲಂಗಿ ನೋಡಿದ್ವು, ಕರಿ ಮೂಲಂಗಿ ನಾ ನೋಡೇ ಇಲ್ಲಪ್ಪ.
ಇದು ಯಾವುದು? ನಾನು ನೋಡಿಲ್ಲ, ನೋಡಿಲ್ಲ.
ನೋಡಿಲ್ಲ? ಇಲ್ಲ. ಅದಕ್ಕ ನಿಮ್ಮವ್ರು ನಿಮಗ್ ಮಕ್ಕಳಾಗಿಲ್ಲ.
ಇವ್ನು ಅವನು ಹೊಳ್ಳಿ ಸುತ್ತದ ಅಲ್ಲೇ ಬರ್ತಾನಲ್ಲ ಇವ.
ಬರ್ರಿ ನಮ್ಮ ಮಠಕ್ಕ, ನಾ ತೋರಿಸಿ ಕಳಿಸ್ತೇನೆ.
ಹ್ಞೂ ಹ್ಞೂ, ಅಷ್ಟು ಪಾಡ್ ಪುರುಷರ ಅದಿರಿ ನೀವು.
ಏ ಹಂಗೈತಿ.
ಹಾಂ ಹ್ಞೂ ರೀ.
ಏನ ನಮ್ಮ ಮಠಕ್ಕೆ ಬರ್ಬೇಕಾರೆ ಏನೇನ್ ತರ್ಬೇಕಂತ ಹೇಳ್ತೀನಿ ಕೇಳ್ರಿ.
ಏನೇನು ತೊಗೊಂಬರ್ತೀರಿ? ಹಾಂ.
2 ಚೀಲ ಅಕ್ಕಿ, 2 ಚೀಲ ಗೋಧಿ, 2 ಚೀಲ ತೊಗರಿಬೇಳೆ, 2 ಚೀಲ ಉದ್ದಿನ ಬೇಳೆ, 4 ಮಣಿ ಬೆಲ್ಲ, 4 ಡಬ್ಬಿ ಎಣ್ಣೆ.
ಓ ಅಪ್ಪಾರ, ಹೆಂಗೇನು ಮಾಡದ ಡಾಬಾ ನೆಡವ್ರ ಒಂದ?
ಏ ಡಾಬಾ ಇಡಕ್ಕಲ್ಲ, ನಮ್ದು ದಾಸೋಹ ಮಠ.
ಮತ್ತೇನು ಎರಡೆರಡು ಚೀಲ ಮೂರು ಮೂರು ಚೀಲ ಹೇಳ್ರಿ, ಎಲ್ಲಿ ತರೋಣ ನಾವು?
ಹಂಗಾಗಿ ಬೇಕಾಕತಿ.
ಆಯ್ತಾಯ್ತು ರೀ.
ಹಂಗ ಒಂದು 4 ಡಜನ್ ತತ್ತಿ ತರ್ರಿ.
ತತ್ತಿ ತತ್ತಿ ತಿಂತಾರೇನವ್ರು?
ಯಾಕ ತಿನ್ನಬಾರ್ದನವ್ರು?
ಅಯ್ಯೋ, ಏ ಸ್ವಾಮಿಗಳದಾರ ಅವ್ರು.
ಅವ್ರ ಮನುಷ್ಯನ ಮಕ್ಕಳಲ್ಲನವ್ರ, ಅವ್ರ ಮನುಷ್ಯರಿಗೆ ಹುಟ್ಟಿಲ್ಲನವ್ರ. ಅವ್ರು ಏನ್ ತಿಳ್ಕೊಂಡಿನಿ?
ಏ ಹಂಗ ಹೇಳ್ತೇನೆ, ತಗೋ ಚಪ್ಪಲ್ ತಗೋ, ಚಪ್ಪಲ್ ತಗೊಂಡು ಹೊಡೆದೇವ.
ದೊಡ್ಡ ಆಚಾರ ಅವ್ರು. ಅವ್ರನ್ನ ಕೂದಲ ತುಂಬಾರು ಮಾಡಿದೀನಿ. ಅಲ್ಲ, ನಾ ಹೇಳತ್ ನೋಡ್ರಿ.
ಯಾವ ತತ್ತಿ ಅಲ್ಲದು, ಉತ್ತತ್ತಿ.
ಮತ್ ನೀವು ತತ್ತಿ ಅಂತಿರ್ಲ,
ಹೂ ಒಳಗ ಪಾಸ್ ಆಗಿ ತತ್ತಿ ಪ್ರೆಸ್ ಆಗಿ ಹೊರಗ ಬಂತು.
ಹೂ ಒಳಗ್ ಹೋಗೈತಿ.
ಆ ಓ
ಹ್ಞೂ ಹ್ಞೂ. ತತ್ತಿ ತತ್ತಿ ತತ್ತಿ.
ಇನ್ನು ಮತ್ತೆ ಸತ್ ತಳಗ ಬರ್ತಾನೆ ನಾವು.
ಬಾಲೆ, ಇನ್ನೊಂದು ಪ್ರಮುಖವಾದ ವಿಷಯ. ನಮ್ಮ ಮಠಕ್ಕೆ ಬರ್ಬೇಕಾದ್ರೆ ನೀನು ಒಬ್ಬೇಕೇ ಬಾ. ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶ ಇಲ್ಲ.
ಒಟ್ಟ ಗಂಡಸರಿಗೆ ಪ್ರವೇಶ ಇಲ್ರಿ?
ಇಲ್ಲ.
ಏ ನಾವು ಗಂಡಸರು ಬಿಡ್ರಿ, ಮತ್ ನೀವ್ರಿ? ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ನಿನ್ನಲ್ಲಿ ಕಾನೆಲ್ಲಿ ಕಾನೇಲೆ, ಎಲ್ಲಿ ಕಾನೆಲ್ಲಿ ಕಾನೇಲೆ ಎಲ್ಲವ್ವ ನಿನ್ನಲ್ಲಿ ಕಾನೆಲ್ಲಿ ಕಾನೇಲೆ. ನೀವ್ಯಾರ?
ಸಾಧು ಸತ್ಪುರುಷರಿಗೆ ಸಿಕ್ಕಂಗ ಮಾತಾಡ್ತೀಯ. ತೆಗಿ ಅಂದೇನು ಮೂರನೇ ಕಣ್ಣು ಬೋಸಡಿಕೆ.
ಬಾ ಇಲ್ಲಿ. ನೀವು ಆಗಿಂದ ಒಟ್ಟ ಮೂರನೇ ಕಣ್ಣು ತೆಗಿಲಿನತ್ತ ನೀವು. ಇವನು ಮೂರನೇ ಕಣ್ಣು ನೋಡೇ ಬಿಡ್ತೀನಿ ಅವ್ರು.
ಏ ಬೇಡ.
ಮೂರನೇ ಕಣ್ಣು ತೆಗದಿ ನಿನ್ನ ಬಿಡ್ತಾನ, ಇಲ್ಲ ನಾನು ನಾಲ್ಕನೇ ಕಣ್ಣು ತೋರಿಸ್ತೀನಿ ನಿನಗ.
ತೋರಿಸ್ತಿದ್ದೆ. ನಾ ಜಾಳಕ ಮಾಡ್ದಾರ್ದ ಒಂದು ವಾರ ಆತು, ಬರೇ ವಾಸನಿಗೆ ಸಾಯ್ತೀನಿ. ತೋರಿಸ್ಲೇನ?
ಬ್ಯಾಡಪ್ಪ, ಬ್ಯಾಡ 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 ಬಿಡ್ರಿ.
ಇಲ್ವಾ ನೋಡ್ ಬಾ ಬಾ ಬಾ, ಇಲ್ಲ ಬಾ. ಬಂದ್ಬಿಡ್ರಿ ಆ ಮಠಕ್ಕ. ಕೈ ಮುಗಿರಿ, ಕೈ ಮುಗಿರಿ.
ಕೈ ಮುಗಿ, ಕೈ ಮುಗಿ.
ಪ್ರಾರ್ಥನಾ ಗೀತೆ.
ಏ ಅಜ್ಜಾರ ಮಂತ್ರ ಹೇಳ್ತಾರ, ಮಂತ್ರ ಹೇಳ್ತಾರ, ಕೈ ಮುಗಿ.
ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನೀ ನಡೆವಾಗ, ದೇವಲೋಕದಿಂದ ಅಪ್ಸರದರಗೆ ಎಳೆದು ಬಂದಂಗ. ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನೀ ನಡೆವಾಗ, ದೇವಲೋಕದಿಂದ ಅಪ್ಸರದರಗೆ ಎಳೆದು ಬಂದಂಗ. ನನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನ ಮನದಾಗ, ನನ್ನ ನೋಡಿ ನೀನಕ್ಕಾಗ ಸಿಡಲು ಹೊಡೆದಂಗಾತ ನನ್ನ ಎದೆಯಾಗ. ಯಾರ ಭಯ ನನಗೀಗ, ಮನಸ್ಸಾತ ನಿನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ. ಓಣಿ ಹಿಡಿದ ನಾ ಹೊಂಟಾಗ ಹಳ ಹೊಡಿದಿದೆ ನಿಂತ ಕಿಡಿಕ್ಯಾಗ, ಓಣಿ ಹಿಡಿದ ನಾ ಹೊಂಟಾಗ ಹಳ ಹೊಡಿದಿದೆ ನಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ ಮ್ಯಾಗ ನೆಟ್ಟ ಮಾಡಿದಿ ಮನದಾಗ. ಬಸವಣ್ಣನ ಜಾತ್ರ್ಯಾಗ ಕುಂಬ ಹೊತ್ತ ತೆಲಿ ಮ್ಯಾಗ, ಓಣಿ ಹಿಡಿದ ನೀ ಬರುವಾಗ ನವಿಲು ನಡಿಗ ನಡೆದಂಗ. ಬಸವಣ್ಣನ ಜಾತ್ರ್ಯಾಗ ಕುಂಬ ಹೊತ್ತ ತೆಲಿ ಮ್ಯಾಗ, ಓಣಿ ಹಿಡದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ, ನನ್ನ ನೋಡಿ ನಕ್ಕಾಗ ರೋಮಾಂಚನ ನನ್ನ ಮನದಾಗ, ನನ್ನ ನೋಡಿ ನಕ್ಕಾಗ ರೋಮಾಂಚನ ನನ್ನ ಮನದಾಗ. ಯಾರ ಭಯ ನನಗೀಗ, ಮನಸ್ಸಾತ ನಿನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ. ಓಣಿ ಹಿಡಿದ ನಾ ಹೊಂಟಾಗ ಅಳ ಹೊಡಿದಿದೆ ನಿಂತ ಕಿಡಿಕ್ಯಾಗ, ಓಣಿ ಹಿಡಿದ ನಾ ಹೊಂಟಾಗ ಅಳ ಹೊಡಿದಿದೆ ನಿಂತ ಕಿಡಿಕ್ಯಾಗ, ಮನಸ್ಸಾತ ನಿನ ಮ್ಯಾಗ.
ಎಲ್ಲ ಇವ ನೀವು ಮಕ್ಕಳ ಕೊಡವ ಇವ.
ಇದೇನೋ ಮರಯ.
ನಿನ್ನ ಅದನ್ನ ಅಟ್ಟ ಹರ್ದಾಡ ಚಲೋ.
ಹೌದು.
ಇನ್ನು ನೋಡ್ತಿದ್ದಿ ಸುಮ್ಮ.
ಮರಯ.
ನಡೆ, ಯಾರ ಎಲ್ಲಾರ ಇವನು.
ಅಲ್ಲ ಮರಯ.
ಒಟ್ಟ ಬೇಡ ನಮಗೆ ಮಕ್ಕಳು.
ಏ, ಸುಮ್ನಿರ. ಅಲ್ಲ, ಇವನೇ ಹಿಂಗಿರ್ಬೇಕಾದ್ರ ಇನ್ನ ದೊಡ್ಡ ಅಪ್ಪರ್ ಹೆಂಗಿರ್ಬೇಕು?
ಇದ ಇದ ಅಜ್ಜನ ಹಿಂಗದ, ಇವನು ಗುರು ಹೆಂಗಿರ್ಬೇಕಂದೆ ಏನ?
ಒಂದ್ಸರ್ತಿ ಹೋಗಿ ನೋಡ್ಕೊಂಡ್ ಬರೋಣ.
ನೀ ಅಂತಿ ಮಕ್ಕಳಾಗೋ ಮಟ ನೀ ನನ್ನ ಬಿಡುದಿಲ್ಲ. ಇನ್ನ ನಿಂದಾರ ಆಗಲಿ ನೋಡ್ನು. ಅಜ್ಜ ಹೇಳ್ಯಾನಂದ್ರ ಅವ್ರ ಮಾತು ಮೀರುದು ಬೇಡ. ನಮ್ಮ ಹಣೆ ಬಾರದಾಗ ಮಕ್ಕಳು ಅನ್ನೋದಿರ್ತಾರೆ, ದೇವ್ರು ಕೊಟ್ಟ ಕೊಡ್ತಾನೋ. ನಡಿ ಹೋಗೋಣ ಹಂಗಾರ, ಅಜ್ಜ ಇಲ್ಲ ನೋಡ್ಕೊಂಬರ್ನು ಹೋಗೋಣ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ಏನ ಕಿಚ್ಚ ಕುಣಿಯ ತಾಳೋ ಯಪ್ಪ ತಕ್ಕತೈ, ಹೊಂಟ ಬಿಡ್ತ ತಾಳೋ ಮೈಗೆ ಮೈ. ಬ್ರೇಕ ಇಲ್ದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಂಗ ರೊಯ್ ರೊಯ್. ಏನ ಗಿಚ್ಚ ಕುಣಿಯ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬರ್ತ ತಾಳೋ ಮೈಗೆ ಮೈ. ಬ್ರೇಕ ಇಲ್ದ ಗಾಡಿ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್, ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್, ಹೊಂಟಂಗ ಸೊಯ್ ಸೊಯ್. ನಡ್ದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜಿ ಇಡತಳ ನೆಲ ಅನ್ನುವಂಗ ಸೋ ಸ್ವಾರಿ. ಅಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರರಿ. ಬಂಗಾರಿ ವರನ ಸಿಂಗಾರಿ ಕೆಳರಿ, ಎದರಾಗೂ ಈಕಿ ಕಮ್ಮಿ ಇಲ್ಲ ರೀ. ಈಕಿಗಲ್ಲ ನೋಡಿರ, ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ, ಏನ್ ಮಾಡ್ತಿ? ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ, ಏನ್ ಮಾಡ್ತಿ? ಕೆಂಪನ ಹೆಣ್ಣಾಕಿ, ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ. ಲಾಲ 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 ಲಾಲ.